ಕನ್ನಡ ಚಿತ್ರರಂಗದ ಹಿರಿಯ ಹಾಸ್ಯ ನಟ ಸರಿಗಮ ವಿಜಿ ವಿಧಿವಶರಾಗಿದ್ದಾರೆ. ಹಲವು ದಿನಗಳಿಂದ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಸರಿಗಮ ವಿಜಿ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಬೆಳಿಗ್ಗೆ ಸುಮಾರು ಒಂಬತ್ತು ಮೂವತ್ತಕ್ಕೆ ಇಹಲೋಕವನ್ನು ತ್ಯಜಿಸಿದ್ದಾರೆ. ಎಪ್ಪತ್ತಾರು ವಯಸ್ಸಿನ ವಿಜಿಯವರು ಬಹು ಅಂಗಾಂಗದ ವೈಫಲ್ಯದಿಂದ ಬಳಲುತ್ತಿದ್ದರು. ಯಶವಂತಪುರ ಮಣಿಪಾಲ್ ಹಾಸ್ಪಿಟಲ್ನಲ್ಲಿ ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದ ವಿಜಿಯವರಿಗೆ ಕಫ ಹೆಚ್ಚಾಗಿರುವುದರಿಂದ ನ್ಯೂಫಿಲೈಸೇಷನ್ ಮಾಡಲಾಗಿತ್ತು. ನಂತರ ಅದು ನೀರಾಗಿ ಲಂಗ್ಸ್ಗೆ ಸೇರಿತು. ಹಾಗಾಗಿ ಮಲ್ಟಿಪಲ್ ಆರ್ಗನ್ ಡ್ಯಾಮೇಜ್ ಆಗಿ ಸಮಸ್ಯೆ ಕಾಣಿಸಿಕೊಂಡಿತ್ತು. ಇಂದು ಬೆಳಿಗ್ಗೆ ಸುಮಾರು ಒಂಬತ್ತು ಮೂವತ್ತಕ್ಕೆ ಹಿರಿಯ ಹಾಸ್ಯ ನಟ ಸರಿಗಮ ವಿಜಿ ವಿಧಿವಶರಾಗಿದ್ದಾರೆ. ರಂಗಭೂಮಿಯಿಂದ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ ಸರಿಗಮ ವಿಜಿ ಸಂಸಾರದಲ್ಲಿ ಸರಿಗಮ ಎನ್ನುವ ನಾಟಕದ ಮೂಲಕ ಪ್ರಸಿದ್ಧಿ ಪಡೆದು ಅದರ ಮೂಲಕ ವಿಜಿಯವರನ್ನ ಸರಿಗಮ ವಿಜಿ ಎಂದೇ ಗುರುತಿಸ್ತಿದ್ರು. ನಂತರ ಸಣ್ಣ ಪುಟ್ಟ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದೇ ಆದರೂ ನಗುವಿಗಂತೂ ಕೊರತೆ ಇರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಸರಿಗಮ ವಿಜಿ ಇನ್ನೂರ ಅರವತ್ತ ಒಂಬತ್ತು ಚಿತ್ರಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡಿದ್ರು. ನಟನೆಯ ಜೊತೆ ಎಂಬತ್ತು ಚಿತ್ರಗಳಿಗೆ ಸಹಾಯ ನಿರ್ದೇಶನ ಮಾಡಿದ್ರು. ನಂತರ ಸೀರಿಯಲ್ಗಳತ್ತ ನಡೆದ ಸರಿಗಮ ವಿಜಿ ಸುಮಾರು ಎರಡು ಸಾವಿರದ ನಾನೂರು ಸೀರಿಯಲ್ಗಳ ನಿರ್ದೇಶನದ ಜೊತೆಗೆ ನಟನೆ ಕೂಡ ಮಾಡಿದ್ರು. ಅಂದಿನಿಂದ ಇಂದಿನವರೆಗೂ ಸರಿಗಮ ವಿಜಿ ಎಂದೇ ಜನಪ್ರಿಯತೆ ಗಳಿಸಿದ್ರು. ಸದಾಕಾಲ ಕುಂದದ ನಗುಮುಖದ ವಿಜಿ ಇನ್ನು ಬರೀ ನೆನಪು ಮಾತ್ರ.